Hello everyone, welcome back to my YouTube channel. ನಾನು ನಿಮ್ಮ ಚಂದನ. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಸೊ ಕಳೆದ ವ್ಲಾಗಲ್ಲಿ ನಾನು ಧರ್ಮಸ್ಥಳಕ್ಕೆ ಬಂದಿರುವಂಥ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಯಾರಾದರೂ ಇನ್ನೂ ವಾಚ್ ಮಾಡಿಲ್ಲ ಆ ವಿಡಿಯೋನ ಅಂದರೆ ಪ್ರೀವಿಯಸ್ ವ್ಲಾಗ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಧರ್ಮಸ್ಥಳದಲ್ಲಿ ಒಂದು ಹೋಟೆಲಲ್ಲಿ ನಾವು ಸ್ಟೇ ಮಾಡಿದ್ವಿ ನಿನ್ನೆ ನೈಟೇ ಬಂದ್ಬಿಟ್ಟು. ಸೊ ಕಳೆದ ವ್ಲಾಗಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಇವತ್ತು ಮಾರ್ನಿಂಗ್, ಸೊ ನೆಕ್ಸ್ಟ್ ಡೇ ಇವತ್ತು ಅಗಸ್ತ್ಯನ ಮುಡಿ ಕೊಡುವಂಥ ಶಾಸ್ತ್ರ ಇದೆ. ಸೊ ಅದಕ್ಕೆಲ್ಲ ರೆಡಿ ಆಗ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ದರ್ಶನಕ್ಕೆ ಹೋದರೆ ಸ್ವಲ್ಪ ಕ್ರೌಡು ಕೂಡ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಬೆಳಗಿನ ಜಾವ 4:30ಗೆ ಎದ್ಬಿಟ್ಟು ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ನಾನು ಮೊದಲೇ ರೆಡಿ ಆಗಿಬಿಟ್ಟು ಇವಾಗ ರ್ಯಾಂಡಮ್ ಆಗಿ ಒಂದು ರೂಮ್ನ ಹಾಗೆ ಕ್ವಿಕ್ಕಾಗಿ ಟೂರ್ ಮಾಡ್ತೀನಿ. Because ಯಾರಾದರೂ ಧರ್ಮಸ್ಥಳಕ್ಕೆ ಬಂದು ಸ್ಟೇ ಆಗುವಂಥವ್ರು ಇದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ನೆನ್ನೆನೇ ರೂಮ್ ಟೂರ್ ಮಾಡ್ಕೊಳ್ಬೇಕಾಗಿತ್ತು, ಬಟ್ ಇವಾಗ ಮಾಡ್ತಿರೋದ್ರಿಂದ ಸ್ವಲ್ಪ ರೂಮ್ ಮಿಸ್ ಆಗಿದೆ. Please don't mind. ಇದು AC room ಆಗಿರೋದ್ರಿಂದ AC with fan, ಹಾಗೆಯೇ TV ಎಲ್ಲದೂ ಕೂಡ ಆಲ್ಮೋಸ್ಟ್ ಎಲ್ಲದೂ ಕೂಡ ಸೆಟಪ್ ಆಗಿರುವಂಥ ರೂಮ್. ತುಂಬಾ ಚೆನ್ನಾಗಿದೆ. ಹಾಗೆಯೇ ನಿಮಗೆ ಸ್ಟೇ ಆಗೋದಕ್ಕೆ ಒಂದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಆ್ಯಂಬಿಯನ್ಸ್ ಎಲ್ಲದೂ ಕೂಡ ಆ್ಯಂಡ್ ವಿತ್ ಬಾಲ್ಕನಿ ಕೂಡ ಇದೆ ಈ ರೂಮಲ್ಲಿ. ಈ ಹೋಟೆಲ್ನ ಬೆಸ್ಟ್ ಥಿಂಗ್ ಅಂದರೆ ಈ ಹೋಟೆಲ್ ಪಕ್ಕದಲ್ಲೇ ನೇತ್ರಾವತಿ ನದಿ ಇದೆ. ಸೊ ತುಂಬಾ ಖುಷಿ ಆಯಿತು ನಂಗೆ ಇದು ನೋಡಿದ ತಕ್ಷಣ. ಸೊ ಎಷ್ಟೊತ್ತಿಗೆ ಬೆಳಗ್ಗೆ ಆಗುತ್ತೋ ಅಂತ ಕಾಯ್ತಾ ಇದ್ದೆ ನೆನ್ನೆ ನೈಟಿಂದನೂ ಕೂಡ. ಎಷ್ಟು ಪ್ಲೆಸೆಂಟ್ ಆಗಿತ್ತು ಕ್ಲೈಮೇಟ್ ಅಂದರೆ ನಿಜವಾಗ್ಲೂ ಈ ಗ್ರೀನರಿ ಜೊತೆಗೆ ಈ ನದಿ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಅದರಲ್ಲೂ ಕೂಡ ರೈನಿ ಸೀಸನಲ್ಲಿ ಜಸ್ಟ್ ಇಮ್ಯಾಜಿನ್ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ. ಸೊ ಆನ್ the way ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಜಸ್ಟ್ 3 ಕಿಲೋಮೀಟರ್ಸ್ ಅಷ್ಟೇ ನಾವು ಈ ಹೋಟೆಲಿಂದ ಧರ್ಮಸ್ಥಳಕ್ಕೆ ಡಿಸ್ಟೆನ್ಸ್ ಇರುವಂಥದ್ದು. ಸೊ ಫಸ್ಟು ನಾವು ಮುಡಿ ತೆಗೆಸ್ಬೇಕು, then ಹೊಳೆಲಿ ಸ್ನಾನ ಮಾಡಿ ನಾವು ದರ್ಶನ ಮಾಡ್ಕೊಳ್ಬೇಕು. ಸೊ ತುಂಬಾ ಒಂದು ಪ್ರೊಸೀಜರ್ ಇದೆ, ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾವು ಆಲ್ಮೋಸ್ಟ್ ಒಂದು 8:30 ಹಾಗೆ ನಾವು ದರ್ಶನ ಮಾಡಿಕೊಂಡ್ರೆ ಸ್ವಲ್ಪ ಕ್ರೌಡ್ ಕೂಡ ಕಮ್ಮಿ ಇರುತ್ತೆ ಆ್ಯಂಡ್ ತುಂಬ ಸೆಕೆನೂ ಕೂಡ ಕಮ್ಮಿ ಇರುತ್ತೆ. ಮೇನ್ ಥಿಂಗ್ ಅದೇನೆ, ಬಿಸಿಲು ಸ್ವಲ್ಪ ಕಮ್ಮಿ ಇರೋ ಟೈಮಲ್ಲೇ ದರ್ಶನ ಮಾಡ್ಕೋಬೇಕು ಅಂತ. ಸೊ ಫೈನಲಿ 5 to 10 ಮಿನಿಟ್ಸಲ್ಲಿ ನಾವು ಧರ್ಮಸ್ಥಳನ ರೀಚ್ ಆದ್ವಿ. ತುಂಬಾ ಖುಷಿ ಆಯಿತು, ಯಾಕಂದರೆ ಅಗಸ್ತ್ಯನ ಫಸ್ಟ್ ಮುಡಿ, ಹಾಗೆಯೇ ನಾವು ಅಗಸ್ತ್ಯ ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು ಧರ್ಮಸ್ಥಳಕ್ಕೆ, ಬಂದೇ ಇರಲಿಲ್ಲ 3 ವರ್ಷದಿಂದ. ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದರೆ ತುಂಬ ವರ್ಷದ ಹರಕೆನ ಇವತ್ತು ತೀರಿಸ್ತಾ ಇದ್ದೀವಿ ಅಂತ. ಆ್ಯಂಡ್ ಒನ್ ಥಿಂಗ್ ನಮಗೆ ಏನನ್ಸಿತ್ತು ಅಂದರೆ ತುಂಬ ಕ್ರೌಡ್ ಇರುತ್ತೆ ಅಂದ್ಕೊಂಡಿದ್ವಿ, ಬಟ್ ಧರ್ಮಸ್ಥಳಕ್ಕೆ ಎಂಟರ್ ಆಗ್ತಾನೆ ನೋಡಿದ್ವಿ, ಸ್ವಲ್ಪ ಕ್ರೌಡ್ ಕಮ್ಮಿನೇ ಇತ್ತು. ಯಾಕಂದರೆ ಇವಾಗ ಸಮ್ಮರ್ ಹಾಲಿಡೇಸಿಗೆಲ್ಲ ಜಾಸ್ತಿ ಜನ ಆಗ್ತಾರೆ. ಇವಾಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಎಲ್ಲರೂ ಕೂಡ ಎಕ್ಸಾಮ್ ಮುಗಿಸ್ಕೊಂಡು ಸಮ್ಮರ್ ಹಾಲಿಡೇಸ್ಗೆ ಮಕ್ಕಳನ್ನ ಕರ್ಕೊಂಡು ಟ್ರಿಪ್ ಮಾಡುವಂಥವರೇ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಇವಾಗ ಕ್ರೌಡ್ ಕಮ್ಮಿನೇ ಇತ್ತು.
ನಾವು ಧರ್ಮಸ್ಥಳಕ್ಕೆ ಬಂದ ತಕ್ಷಣ ಡೈರೆಕ್ಟಾಗಿ ಹೋಗಿದ್ದು ಮುಡಿ ಕೊಡೋದಕ್ಕೆ. ಯಾಕಂದರೆ ಫಸ್ಟ್ ಮುಡಿ ಕೊಟ್ಟರೆ ಅರ್ಧ ಕೆಲಸ ಆದಂಗೆ, ಹಾಗಾಗಿ ಅಲ್ಲಿಗೆ ಹೋದ್ವಿ. ನನಗೆ ಸಂದೀಪ್ಗೆ ತುಂಬಾ ಭಯ ಇತ್ತು ಹೇಗೆ ತೆಗೆಸ್ಕೊಳ್ತಾನೋ ಅಂತ. ಇದು ಫಸ್ಟ್ ಟೈಮ್ ಈ ಥರ ಒಂದು ಆಂಬಿಯನ್ಸಲ್ಲಿ ಅವ್ನು ತೆಗೆಸ್ಕೊಳ್ತಾ ಇರೋದು. ಸೊ ಆ ಕಡೆ ಈ ಕಡೆ ಜನ, ಮಕ್ಕಳು ಎಲ್ಲರೂ ಕೂಡ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳಿಂದನೂ ಕೂಡ ತೆಗೆಸ್ಕೊಳ್ತಾ ಇದ್ರು. ಸೊ ಅದನ್ನು ನೋಡೇ ಭಯ ಪಡ್ತಾನೆ ಅಂತ ತಿಳ್ಕೊಂಡಿದ್ದೆ. ಸೊ ಸ್ಟಾರ್ಟಿಂಗಲ್ಲಿ ಏನು ಅಳ್ಳಿಲ್ಲ, ತುಂಬಾ ಸೈಲೆಂಟಾಗಿ ತೆಗೆಸ್ಕೊಂಡ. ಲಾಸ್ಟಲ್ಲಿ ಯಾವಾಗ ಮುಖದ ಮೇಲೆಲ್ಲ ಕೂದಲು ಬೀಳ್ತಾ ಇರುತ್ತೆ, ಸೊ ಅವಾಗ ಸ್ವಲ್ಪ ಹಿಂಸೆ ಮಾಡ್ಕೊಂಡೆ ಅತ್ತ ಅಷ್ಟೆ. ಸೊ ಮುಡಿ ತೆಗ್ಸಿದ್ಮೇಲೆ ಹೊಳೆಲಿ ಸ್ನಾನ ಮಾಡಬೇಕು ಅಂತಾರೆ, ಸ್ನಾನ ಕೂಡ ಮುಗಿಸ್ಕೊಂಡ್ರು. ಆ್ಯಂಡ್ ಅಗಸ್ತ್ಯನಿಗೆ ಬೇಜಾರಾಗಬಾರ್ದು ಅಂತ ಅವರು ಕೂಡ ತೆಗೆಸ್ಕೊಂಡ್ರು. ಸಂದೀಪ್ ಕೂಡ ಅಗಸ್ತ್ಯನ ಜೊತೆ ಮುಡಿ ತೆಗೆಸ್ಕೊಂಡು ಎಲ್ಲರೂ ಕೂಡ ದೇವ್ರ ದರ್ಶನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಅದಾದ ನಂತರ ನನಗೆ ವಿಡಿಯೋ ಮಾಡ್ಕೊಳೋದಕ್ಕಾಗಿಲ್ಲ ಆ್ಯಂಡ್ ವಿಡಿಯೋ ಕೂಡ ಅಲೋನೂ ಇರಲಿಲ್ಲ ಅಲ್ಲಿ. ಅಗಸ್ತ್ಯನ ಮುಡಿ ತೆಗ್ಸಿದ್ಮೇಲೆ ಹೇಗೆ ಕಾಣ್ತಾನೆ ಅಂತ ಕೆಲವೊಂದು ಫೋಟೋಸ್ನ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಹೇಗೆ ಕಾಣ್ತಾ ಇದ್ದಾನೆ ಮುಡಿ ತೆಗ್ಸಿದ್ಮೇಲೆ ಅಗಸ್ತ್ಯನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ದೇವ್ರ ದರ್ಶನ ಎಲ್ಲ ಮುಗಿದ್ಮೇಲೆ ನಾವು ಡೈರೆಕ್ಟಾಗಿ ಹೋಟೆಲ್ಗೆ ಬಂದ್ವಿ. ಸೊ ಚೆಕ್ಔಟ್ ಮಾಡಬೇಕಾಗಿತ್ತು. ಆಫ್ಟರ್ನೂನ್ 2 o'clock ತನಕ ಟೈಮ್ ಇತ್ತು. ಬಟ್ ನಾವು ಇಲ್ಲಿಂದ ಡೈರೆಕ್ಟಾಗಿ ಹೊರನಾಡಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾವು ಬೇಗನೆ ಚೆಕ್ಔಟ್ ಮಾಡಿ ಹೊರಡೋಣ ಅಂತ. ಆದರೆ ನೈಟ್ ಈ ಹೋಟೆಲ್ಗೆ ಬಂದಿದ್ದರಿಂದನೂ ಕೂಡ ಈ ಒಂದು ಪ್ಲೇ ಏರಿಯಾದಲ್ಲಿ ಆಟ ಆಡಬೇಕು ಅಂತ ಮಕ್ಕಳು ತುಂಬಾ ಕೇಳ್ತಾ ಇದ್ರು. ಹಾಗಾಗಿ ಮಕ್ಕಳನ್ನ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಬಿಟ್ಬಿಟ್ಟು ನಾವು ಕೂಡ ರೆಸ್ಟ್ ಮಾಡಿದ್ವಿ. Because ಇವತ್ತು ಕಂಟಿನ್ಯೂ ಆಗಿ ಜರ್ನಿ ಇದೆ. ಸೊ ಹೊರನಾಡಾದ್ಮೇಲೆ ಶೃಂಗೇರಿ ಕೂಡ ಹೋಗಬೇಕು. ಇವತ್ತೇ ಶೃಂಗೇರಿಗೆ ಹೋಗ್ಬಿಟ್ಟು ಸ್ಟೇ ಆಗಿ ಅರ್ಲಿ ಮಾರ್ನಿಂಗ್ ಅಂದರೆ ನಾಳೆ ಮಾರ್ನಿಂಗ್ ಅವನಿಗೆ ಅಕ್ಷರಾಭ್ಯಾಸನೂ ಕೂಡ ಮಾಡಿಸ್ಬೇಕು.
ಏನು Oshi?
Oshi, not this dress, Oshi. We have to buy. We are not come here to enjoy the holidays.
ವಶಿಷ್ಠನಿಗೆ ಇಲ್ಲಿ ಸ್ವಿಮ್ ಮಾಡಬೇಕು ಅಂತ ತುಂಬಾ ಇಷ್ಟ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾನು ಸ್ವಿಮ್ ಸೂಟ್ನೇ ತೊಗೊಂಡೋಗಿರಲಿಲ್ಲ. ಆ್ಯಂಡ್ ಇವಾಗ ಟೈಮ್ ಕೂಡ ಇರಲಿಲ್ಲ. So continuous back to back ನಾವು ಟ್ರಾವೆಲ್ ಮಾಡ್ತಿರೋದ್ರಿಂದ ಜಾಸ್ತಿ ಟೈಮ್ ನಾವು ಎಲ್ಲೂ ಕೂಡ ಜಾಸ್ತಿ ವೇಸ್ಟ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಚೆಕ್ಔಟ್ ಮಾಡ್ತಾ ಇದ್ದೀವಿ. ನಿನ್ನೆ ನಾವು ನೈಟ್ ಬಂದಿರೋದ್ರಿಂದ ಏನೂ ಕೂಡ ನೋಡೋದಕ್ಕಾಗಲಿಲ್ಲ. ಸೊ ಹೋಟೆಲ್ ಔಟ್ಸೈಡ್ ಯಾವ ಥರ ಆಂಬಿಯನ್ಸ್ ಇದೆ ಅಂತ. ಸೊ ಇವಾಗ ಹಾಗೇನೆ ಈಗ ಚೆಕ್ಔಟ್ ಮಾಡ್ತಾ ಇದ್ದೀವಲ್ಲ, ಸೊ ಲಾಸ್ಟ್ ಒಂದ್ಸತಿ ಎಲ್ಲ ಕಡೆ ನೋಡ್ಕೊಬರೋಣ ಅಂತ ಹೊರಟಿದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಸ್ಪೇಸಿಯಸ್ ಆಗಿದೆ ಅಂತ ಹೇಳ್ಬೋದು. ಹಾಗೆಯೇ ತುಂಬಾ ಕೂಲ್ ಆಗಿದೆ. ಸೊ ಎಲ್ಲ ಸರ್ವಿಸ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ತುಂಬಾ ಬಿಸಿಲು ಮಾತ್ರ. ಸೊ ಈ ಸಮ್ಮರಲ್ಲಿ, ಅದರಲ್ಲೂ ಕೋಸ್ಟಲ್ ಏರಿಯಾ ಅಲ್ವಾ ಇದು, ಸೊ ಮಂಗಳೂರಿಗೆ ತುಂಬಾ ನಿಯರ್ ಆಗುತ್ತೆ. ಸೊ ಹಾಗಾಗಿ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಫಸ್ಟೇ ಹ್ಯುಮಿಡಿಟಿ ಜಾಸ್ತಿ. ಸೊ ಹಾಗಾಗಿ ಬೇಗನೆ ಟಯರ್ಡ್ ಆಗ್ತಾಯಿದ್ರು ಮಕ್ಕಳು. ಜೊತೆಗೆ ಈ ತರಲೆಗಳು ಬೇರೆ, ಇಬ್ರು ಎಷ್ಟು ಜಗಳ ಮಾಡ್ತಾರಪ್ಪ ಅನಿಸುತ್ತೆ. ಸೊ ಈ ಸಮ್ಮರಲ್ಲಿ ಮಕ್ಕಳನ್ನ ಕರ್ಕೊಂಡು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗೋದು ನಿಜವಾಗ್ಲೂ ಸಾಹಸ ಅಂತ ಹೇಳ್ಬೋದು. ಬಟ್ ತುಂಬ ದಿನದಿಂದ ಅಂದ್ಕೊಂಡಿದ್ದು ಒಂದು ಕೆಲಸ ಆಯಿತು ಅಂತ ಖುಷಿ ಇದೆ. ಸೊ ನಾವು ಆಲ್ಮೋಸ್ಟ್ 6 ಮಂತ್ಸ್ ಮೇಲೆ ಆಗೋಯ್ತು ಅಂದ್ಕೊಂಡು ಹೋಗಬೇಕು ಧರ್ಮಸ್ಥಳಕ್ಕೆ ಅಂತ. ಬಟ್ ಇವತ್ತು ಅದು ಫುಲ್ಫಿಲ್ ಆಗಿದೆ. ಸೊ ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ ಹೊರನಾಡಿಗೆ ಹೋಗಬೇಕು. ಸೊ ಹೊರನಾಡಿಗೆ ಹೋಗಬೇಕಾದ್ರೆ ನಮಗೆ ಚಾರ್ಮಾಡಿ ಘಾಟ್ ಸಿಗುತ್ತೆ. ಆ ಘಾಟ್ ಸೆಕ್ಷನಲ್ಲಿ ತುಂಬ ವೆಹಿಕಲ್ಸ್ ಓಡಾಡೋದ್ರಿಂದ ಮಂಗಗಳೆಲ್ಲ ಬರ್ತಾ ಇರತ್ತೆ. ಸೊ ಯಾರಾದರೂ ಫುಡ್ ಆಫರ್ ಮಾಡ್ತಾರೆ ಅಂತ. ಈ ಸಮ್ಮರ್ ಸೀಸನಲ್ಲಿ ಮಂಗಗಳಿಗಾಗಲಿ ಬೇರೆ ಪ್ರಾಣಿಗಳಿಗಾಗಲಿ ಆಹಾರ ಸಿಗೋದೇ ತುಂಬಾ ಕಷ್ಟ. ಅದರಲ್ಲೂ ಯಾರಾದರೂ ವೆಹಿಕಲ್ಸ್ ನಿಲ್ಲಿಸ್ಬಿಟ್ಟು ಏನಾದರೂ ಕೊಟ್ಬಿಟ್ರೆ ತಿನ್ನೋದಕ್ಕೆ ಎಷ್ಟು ಖುಷಿ ಆಗ್ತವೆ ಅಂದರೆ, ಎಲ್ಲ ಮಂಗಗಳು ಕೂಡ ಒಟ್ಟಿಗೆ ಬಂದು ತಿಂತಾ ಇರ್ತಾರೆ. ಸೊ ಅದನ್ನು ನೋಡೋದಕ್ಕೆ ತುಂಬಾ ಖುಷಿ. ಸೊ ಫೈನಲಿ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ನ ರೀಚ್ ಆದ್ವಿ. ಸೊ ಮಧ್ಯಾಹ್ನ ಕೂಡ ಆಗಿತ್ತು. ಸೊ ನಾವು ದರ್ಶನ ಮುಗಿಸ್ಕೊಂಡೆ ನೆಕ್ಸ್ಟ್ ಊಟಕ್ಕೆ ಅಂತ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.